Hi friends, good evening, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಇವತ್ತಿನ ವ್ಲಾಗಲ್ಲಿ ನಮ್ಮ ಸಂಜೆ ರೊಟೀನ್ ಯಾವ ರೀತಿ ಆಗಿದೆ ಅಂತ ತೋರಿಸ್ತಾ ಇದ್ದೀನಿ. ನಮ್ಮ ಸಂಜೆ ಹೇಗಿರುತ್ತೆ ಅಂತ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಅಮ್ಮನ ಮನೆಯಲ್ಲಿ ವ್ಲಾಗ್ ಬರ್ತಾ ಇದೆ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇಷ್ಟ ಆದರೆ ಲೈಕ್ ಮಾಡಿ, ಹೇಗೆ ಅನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಐದಾರು ದಿನ ಆಗ್ತಾ ಬಂತು, ಏನು ಏನು ಕೆಲಸ ಇಲ್ಲ. ಏನಾದ್ರೂ ಒಂದು ಮಾಡೋದು, ಸುಮ್ಮನೆ ಇರೋದು. ಅಮ್ಮನೇ ಎಲ್ಲ ಮಾಡ್ತಾರೆ. ಫುಲ್ಲು ರೆಸ್ಟ್ ಅಂತಲೇ ಹೇಳ್ಬೋದು. ಊರಿಗೆ ಹೋದ್ಮೇಲೆ ಇದು ಐದಾರು ದಿನದ್ದು ಸೇರಿ ಅಲ್ಲಿ ಹಬ್ಬ ಇದೆ. ಫುಲ್ಲು ನನ್ನ ಮನೆಯೆಲ್ಲ ಹಾಗೇ ಇರುತ್ತೆ. ಹೋಗಿ ಕ್ಲೀನ್ ಮಾಡೋದಾಗಿರ್ಬೋದು, ಪಾತ್ರೆ ತೊಳೆಯೋದು, ಬಟ್ಟೆ ತೊಳೆಯೋದು. ಒಂದು ವಾರದಿಂದ ಬಟ್ಟೆ ಎಲ್ಲ ಸ್ಟಾಕ್ ಇರುತ್ತೆ. ಅದನ್ನು ಹೋಗಿ ಕ್ಲೀನ್ ಮಾಡೋ ಅಷ್ಟರಲ್ಲಿ ಮೂರು ದಿನನಾದ್ರೂ ಬೇಕು. ನನ್ನ ಮಾಮೂಲಿ ರೊಟೀನ್ಗೆ ನಾನು ಬರ್ತೀನಿ ಅಂದರೆ ಒಂದು ಮೂರು ದಿನನಾದ್ರೂ ಬೇಕು, ಆ ರೀತಿಯಾಗಿರುತ್ತೆ. ಇವತ್ತು ಸಂಜೆ ವ್ಲಾಗನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ನಮ್ಮದು ಹಳಸಿನ ಮರ, ಮಾವಿನ ಮರ ಎಲ್ಲ ಇದೆ. ನಾವು ಕರೆಕ್ಟಾಗಿ ಹಣ್ಣಾಗೋ ಟೈಮಿಗೆ ಬಂದಿದ್ವಿ. ಅಮ್ಮ ಹಳಸಿನ ಹಣ್ಣು ತೊಗೊಂಡು ಬಂದಿದ್ದರು ತೋಟದಿಂದ. ಇವಾಗ ಅದನ್ನು ಕಟ್ ಮಾಡಿಕೊಡ್ತಾಯಿದ್ರು. ಸಂಜೆ ಆಗಿತ್ತಲ್ಲ, ಅಪ್ಪ ಹಿತ್ಲಿಂದ ಹಸು ಹೊಡ್ಕೊಂಡು ಬರ್ತಾಯಿದ್ರು. ನಮ್ಮ ಹಿತ್ಲು ಹೇಗಿದೆ ಅಂತ ಹಿಂದಿನ ವ್ಲಾಗಲ್ಲೆಲ್ಲ ತೋರಿಸಿದ್ದೆ. ಹಾಗಾಗಿ ಮತ್ತೆ ನಾವು ಹಿತ್ಲಿಗೆ ಕೂಡ ಹೋಗಿರಲಿಲ್ಲ, ಹಾಗೆ ವೀಡಿಯೋ ಕೂಡ ಮತ್ತೆ ಹೋಗಿ ಮಾಡಲಿಲ್ಲ, ತೋರಿಸಿದ್ನಲ್ಲ ಅಂತ. ಈಗ ಕಟ್ ಮಾಡಿ ಅಮ್ಮ ಎಲ್ರಿಗೂ ಹಣ್ಣು ಕೊಡ್ತಾಯಿದ್ರು. ಹಣ್ಣು ನೋಡಿದ್ರೇ ತಿನ್ಬೇಕು ಅನ್ನಿಸ್ತಾ ಇತ್ತು. ಟೇಸ್ಟ್ ಮಾತ್ರ ಅಷ್ಟೇ ಚೆನ್ನಾಗಿತ್ತು. ಒಂಥರ ಜೇನುತುಪ್ಪ ಟೇಸ್ಟ್ ಬರುತ್ತಲ್ಲ, ಆ ರೀತಿಯಾಗಿತ್ತು. ಸಖತ್ತಾಗಿತ್ತು ಮಾತ್ರ ಟೇಸ್ಟ್ ಮಾತ್ರ. ಸ್ವಲ್ಪ ಹಣ್ಣು ಜಾಸ್ತಿ ಆಗಿತ್ತು ಅಂತ ಅನ್ನಿಸ್ತಾ ಇತ್ತು. ಒಂದು ದಿನ ಬೇಗ ಕಟ್ ಮಾಡಬೇಕಿತ್ತು. ಅದೊಂದು ಬಿಟ್ಟರೆ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು, ಸ್ವೀಟ್ ಎಲ್ಲ ಸರಿಯಾಗಿತ್ತು. ಆದರೆ ಹಣ್ಣು ಸ್ವಲ್ಪ ಜಾಸ್ತಿ ಹಣ್ಣಾಗಿತ್ತು. ಆ ದೀಕ್ಷೆ ನೋಡಿ ಅಲ್ಲಿ ಒಂದು ಹಣ್ಣಿಗೆ ಟವಲ್ ಸುತ್ತಕೊಂಡು ಪಾಪು ಅಂತ ಆಟ ಆಡ್ತಾ ಇರೋದು. ಹಾಗೆ ಎಲ್ರಿಗೂ ಈ ರೀತಿಯಾಗಿ ಹಣ್ಣನ್ನು ಬಿಡಿಸಿ ಬಿಡಿಸಿ ಕೊಡ್ತಾಯಿದ್ರು. ಸಂಜೆ ರೊಟೀನನ್ನು ಶೇರ್ ಮಾಡ್ಕೊಳ್ಳೋಣ, ಅಮ್ಮನ ಮನೇಲಿ ಹೇಗಿರುತ್ತೆ ಅಂತ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡಿದೆ. ಆದರೆ ವ್ಲಾಗಲ್ಲಿ ಅಷ್ಟೇನೂ ಮಾಡೋದಕ್ಕಾಗಲಿಲ್ಲ. ಯಾಕೆಂದರೆ ಮೂರು ಮೂರು ಜನ ಮಕ್ಕಳಿದ್ರು, ಅವರನ್ನು ಸುಧಾರಿಸೋದ್ರಲ್ಲೇ ಟೈಮ್ ಹೋಗ್ತಾಯಿತ್ತು. ಅಷ್ಟು ಈಸಿ ಅಂತ ನನಗೆ ಅನಿಸೋದಿಲ್ಲ ಮೂರು ನಾಲ್ಕು ಜನ ಮಕ್ಕಳನ್ನ ಸುಧಾರಿಸೋದು. ಹಾಗಾಗಿ ವ್ಲಾಗ್ ಕೂಡ ಜಾಸ್ತಿ ಮಾಡೋದಕ್ಕಾಗಲಿಲ್ಲ. ಎಷ್ಟಾಯಿತು ಅಷ್ಟನ್ನೇ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹೇಗೆ ಅನಿಸ್ತು ಅಂತ ನಿಮಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇಲ್ಲಿ ವಾಯ್ಸ್ ಓವರ್ ಕೊಡೋದು ಕೂಡ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಮಕ್ಕಳು ಯಾವಾಗಲೂ ಮಾತಾಡ್ತಾನೆ ಇರ್ತಾರೆ. ಅಲ್ಲಾದರೆ ನಿತ್ಯ ಸ್ಕೂಲಿಗೆ ಹೋಗೋರು, ಲಡ್ಡು ಒಬ್ಬಳೇ ಇರೋಳು, ಅವಳು ಮಲಗಿಸಿದಾಗ ವಾಯ್ಸ್ ಓವರ್ ಕೊಡ್ತಾ ಇದ್ದೆ. ಈಗ ಸಂಜೆ ಮತ್ತೊಂದು ಮಂಕ್ರಿ ಕಸ ರೆಡಿ ಇದೆ. ಒಂದು ಹಸು ಕರು ಹಾಕಿದೆ ಅಂತ ಅದು ನಿತ್ಲಿಗೆಲ್ಲೂ ಕಟ್ತಾ ಇಲ್ಲ, ಮನೇಲೇ ಇದೆ. ಒಂದು ಇಪ್ಪತ್ತು ದಿನ ಆಯಿತು ಅಂತ ಅಂದ್ಕೊಳ್ತೀವಿ ಮನೇಲೇ ಕಟ್ಟೋದಕ್ಕೆ ಶುರು ಮಾಡಿ. ಬೆಳಗ್ಗೆ ಒಂದು ಮಂಕ್ರಿ, ಸಂಜೆ ಒಂದು ಮಂಕ್ರಿ ರೆಡಿ ಇರುತ್ತೆ. ಅಪ್ಪ ತೊಗೊಂಡೋಗಿ ಹಾಕಿ ಬರ್ತಾರೆ. ಹಾಗೆ ದಿನಕ್ಕೆ ಎರಡು ಸಲ ಕೊಟ್ಟಿಗೆ ಕ್ಲೀನ್ ಮಾಡ್ತಾರೆ ಅಮ್ಮ. ಒಂದೇ ಹತ್ರ ಕಟ್ಟಿರ್ತೀವಲ್ಲ, ಎಲ್ಲ ಜಾಸ್ತಿ ಗಲೀಜಾಗಿರುತ್ತೆ ಅಂತ ಎರಡು ಹೊತ್ತೂ ಕೂಡ, ಅಂದರೆ ದಿನಕ್ಕೆ ಎರಡು ಟೈಮು ಕೂಡ ಕೊಟ್ಟಿಗೆ ಕ್ಲೀನ್ ಮಾಡ್ತಾರೆ. ನೀಟಾಗಿ ಕ್ಲೀನ್ ಮಾಡಿಲ್ಲ ಅಂತಂದರೆ ಹಸುಗಳಿಗೆ ಕೆತ್ತಲು ಬಾವು ಬರುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದಷ್ಟು ಎಷ್ಟು ಕ್ಲೀನಾಗಿರುತ್ತೆ ಅಷ್ಟು ಒಳ್ಳೆಯದು. ಹಾಗೆ ಇನ್ನೊಂದು ಹಸು ಕೂಡ ಹಿತ್ಲಿಂದ ಬಂತು, ಅದಕ್ಕೂ ಕೂಡ ಮೊಸರೆಲ್ಲ ರೆಡಿ ಮಾಡಿ ಕೂಡಿಸಿದ್ರು. ಮಕ್ಕಳಿರೋದ್ರಿಂದ ನೀರಂತೂ ಚೆಲ್ತಾನೇ ಇದ್ದಾರೆ. ಅದನ್ನು ಕ್ಲೀನ್ ಮಾಡೋದೇ ಆಗ್ತಾಯಿದೆ. ಎಷ್ಟು ಕ್ಲೀನ್ ಮಾಡಿದ್ರೂ ಕೂಡ ಕ್ಲೀನಾಗಿ ಇರೋದೇ ಇಲ್ಲ, ಯಾಕೆಂದರೆ ಅಷ್ಟು ಹರುತ್ತಾನೆ ಇರ್ತಾರೆ.
ಇನ್ನು ಸಂಜೆ ಆದಮೇಲೆ ಹಾಲು ಕರೆಯೋದಕ್ಕೆ ಶುರು ಮಾಡ್ತಾರೆ. ಒಂದು ಹಸು ಮಾತ್ರ ಡೈರಿಗೆ ಹಾಲು ಹಾಕ್ತಾ ಇದ್ದಾರೆ. ಸೊ ಕರು ಹಾಕಿದ್ದಾಗ ಹನ್ನೆರಡು ದಿನ ಆಗೋವರೆಗೂ ಕೂಡ ಡೈರಿಗೆ ಹಾಲನ್ನು ಹಾಕಿಸ್ಕೊಳ್ಳೋದಿಲ್ಲ, ಅದು ಗೀ ಬಾಲು ಅಂತ ಕರೀತಾರೆ. ಹಾಗಾಗಿ ಈಗ ಅಮ್ಮ ಹಾಲು ಕರಿತಾ ಇದ್ದಾರೆ. ಈ ಹಸುವಿನ ಹಾಲನ್ನು ಮಾತ್ರ ಡೈರಿಗೆ ಹಾಕಿ ಬರ್ತಾರೆ. ಹಾಗೆ ಆ ಹಸುವಿನ ಹಾಲನ್ನು ಹಾಕ್ತಾ ಇಲ್ಲ. ಇಲ್ಲಿ ಅಕ್ಕಪಕ್ಕದ ಮನೆಯವರಿಗೆಲ್ಲ ಗೀ ಬಾಲನ್ನು ಕೊಡ್ತಾ ಇದ್ದಾರೆ ಗಿಣ್ಣು ಮಾಡ್ಕೊಳ್ಳೋದಕ್ಕೆ ಅಂತ. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು ಗಿಣ್ಣು. ಯಾರೆಲ್ಲ ತಿನ್ನಲ್ಲ ದಯಮಾಡಿ ತಿನ್ನಿ, ಅಷ್ಟು ಕ್ಯಾಲ್ಸಿಯಂ ಇರುತ್ತೆ ಯಥೇಚ್ಛವಾಗಿ, ಆರೋಗ್ಯಕ್ಕಷ್ಟೇ ಒಳ್ಳೆಯದು. ಹಾಗೆ ಎಲ್ಲ ಟೈಮಲ್ಲೂ ಕೂಡ ತಿನ್ಬೇಕನ್ಸಿದ್ರೆ ಸಿಗೋದಿಲ್ಲ. ಈಗಂತೂ ಎಲ್ಲ ರೆಡಿ ಸಿಗುತ್ತೆ, ರೆಡಿ ಗೀಬು ಕೂಡ ಸಿಗುತ್ತೆ. ಅದನ್ನು ಒಣಗಿಸಿ ಪೌಡರ್ ಮಾಡಿ ಬಾಕ್ಸಲ್ಲಿ ಇಟ್ಟಿರ್ತಾರಂತೆ. ಅದನ್ನು ತಂದು ಬೇಕಾದರೆ ಯಾವಾಗ ಬೇಕಾವಾಗ ಗಿಣ್ಣು ಮಾಡ್ಕೊಳ್ಬಹುದು. ಆದರೆ ಈ ಟೇಸ್ಟ್ ಬರೋದಿಲ್ಲ. ಹಾಗಾಗಿ ಯಾವಾಗೆಲ್ಲ ಗೀ ಬಾಲ್ ಸಿಗುತ್ತೆ ಆವಾಗ ಗಿಣ್ಣು ಮಾಡ್ಕೊಂಡು ತಿನ್ನೋದು ಒಳ್ಳೆಯದು. ಈಗ ಹಾಲು ಕರೆದಾಯಿತು. ಅಮ್ಮ ಇವ ಈ ಹಾಲನ್ನು ಡೈರಿಗೆ ಹಾಕೋದಕ್ಕೆ ಹೋಗ್ತಾರೆ. ಲಡ್ಡು ನೋಡಿ ಮತ್ತೆ ಸೀರೆ ಉಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇರೋದು.
ಈಗ ಅಪ್ಪ ಎರಡೊತ್ತು ಕೂಡ, ಅಂದರೆ ದಿನಕ್ಕೆ ಎರಡು ಟೈಮ್ ಕೂಡ ಮೊಟ್ಟೆ ಕುಡಿತಾ ಇದ್ದಾರೆ. ತುಂಬ ವೀಕ್ ಅನ್ನಿಸ್ತಾ ಇದ್ದೀನಿ, ಅಷ್ಟು ಸ್ಟ್ರೆಂತ್ ಇಲ್ಲ ಅಂತ ಹೇಳ್ತಾ ಇದ್ರು. ಹಾಗಾಗಿ ನಾವೇ ಹೇಳಿದ್ವಿ, ಅಪ್ಪ ಮೊಟ್ಟೆ ಕುಡಿ ಸ್ವಲ್ಪ ಸರಿ ಹೋಗುತ್ತೆ ಅಂತ. ನಮಗೆ ಮೊಟ್ಟೆ ಕುಡ್ದು ಅಭ್ಯಾಸನೇ ಇಲ್ಲ, ನಮ್ಮ ಮನೇಲಿ ಯಾರೂ ಕುಡಿಯೋದೇ ಇಲ್ಲ. ಅಪ್ಪ ಈಗ ಸ್ಟಾರ್ಟ್ ಮಾಡಿರೋದು. ಹಾಗೆ ನಾವು ಮೊಟ್ಟೆ ಐಟಮ್ಸ್ ಏನನ್ನು ಕೂಡ ಮಾಡೋದಿಲ್ಲ, ಅಂದರೆ ತಿಂಡಿಗೆ ಯಾವುದಕ್ಕೂ ಕೂಡ ಯೂಸ್ ಮಾಡೋದಿಲ್ಲ. ಹಾಗಾಗಿ ಮೊಟ್ಟೆ ಅಷ್ಟು ಅಭ್ಯಾಸನೇ ಇಲ್ಲ. ಇವಾಗ ಆಗ್ತಾಯಿಲ್ಲ ಅನ್ನೋದಕ್ಕೆ ಅಪ್ಪ ಕುಡಿಯೋದಕ್ಕೆ ಟ್ರೈ ಮಾಡ್ತಾ ಇರೋದು. ಸ್ವಲ್ಪ ಹಾಲು ತೊಗೊಂಡಿದ್ದಾರೆ, ಹಾಲಿಗೆ ಮೊಟ್ಟೆ ಹಾಕ್ಕೊಂಡು ಕುಡಿಯೋದು. ಹಾಗೆ ಲಡ್ಡುಗೆ ನಿತ್ಯಗೂ ಕೂಡ ಮೊಟ್ಟೆ ಅಭ್ಯಾಸ ಮಾಡಿಸಿದ್ದೀವಿ. ಅಂದರೆ ಬೇಯಿಸಿಟ್ಟಿರುವಂತಹ ಮೊಟ್ಟೆನ ತೊಗೊಂಡು ಬಂದು ತಿನ್ನಿಸ್ತೀವಿ. ಅವ್ರು ಹಸಿ ಮೊಟ್ಟೆ ಕುಡಿಯೋದಿಲ್ಲ, ಹೊರ್ಗಡೆನೇ ಬೇಯಿಸಿ ರೆಡಿ ಇರುತ್ತಲ್ಲ ಆ ಮೊಟ್ಟೆನ ತೊಗೊಂಡು ಬಂದು ತಿನ್ನಿಸ್ತೀವಿ, ಸ್ಟ್ರೆಂತ್ ಇರುತ್ತೆ ಅಂತ. ನಮಗೆ ಅಭ್ಯಾಸ ಇಲ್ಲ ಅಷ್ಟೇ, ಅದೇನು ತಪ್ಪು ಅಂತ ಅಲ್ಲ, ನಮಗೆ ಅಭ್ಯಾಸ ಇಲ್ಲ, ಹಾಗೆ ನಮಗದ್ರ ಇಷ್ಟ ಆಗ್ತಾಯಿಲ್ಲ, ಹಾಗಾಗಿ ನಾವು ತಿಂತಾ ಇಲ್ಲ. ಅಕ್ಕ ತಮ್ಮ ಇಲ್ಲಿ ಆಟ ಆಡ್ತಾ ಇದ್ದಾರೆ, ಬಾಲ್ ಆಟ ಅಂತೆ. ಚೆನ್ನಾಗಿ ಎಂಜಾಯ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಒಂದು ವಾರ ಚೆನ್ನಾಗಿ ತಿನ್ಕೊಂಡು ಆಟ ಆಡ್ಕೊಂಡಿದ್ರು.
ಇವಳಿಗೊಂದು ಟವಲ್ ಸಿಕ್ಕಿದ್ರೆ ಈ ರೀತಿ ಕೆಳಗೆ ಸೀರೆ ಉಟ್ಕೊಳ್ಳೋದು, ಇನ್ನೊಂದು ಟವಲ್ ಸಿಕ್ಕಿದ್ರೆ ಅದರಲ್ಲಿ ಸೆರ್ಗ್ ಹಾಕ್ಕೊಳ್ಳೋದು ಅಲ್ವಾ ಲಡ್ಡು? ಪಡ್ಡು ಲಡ್ಡು. ಹ್ಞೂ ಏನು ಮಾತಾಡು. ಹಾಲು ಕುಡ್ದಾ? ಎಷ್ಟು ಕುಡ್ದೆ? ಇಲ್ಲೋಡು ಲಡ್ಡು ಪಡ್ಡು, ಲಡ್ಡು ದಡ್ಡಿ. ಇವಳ ಹೆಸರು ಪಡ್ಡು ಅಂತ. ನಿನ್ನ ಹೆಸ್ರೇನು? ಮಾತಾಡಲ್ವಾ? ನಿನ್ನ ಹೆಸ್ರೇನು? ಪಡ್ಡಿ ಅಂತ.
ಪುಟಿಯಲ್ಲ.
ಮತ್ತೆ?
ಲಡೋಟ.
ಅಲ್ಲ, ಪಡ್ಡಿ ಅಂತ.
ಲಡು.
ಹಾಗೆ ಈಗ ಅಮ್ಮ ಹಸಿ ಬಜ್ಜಿ ಮಾಡ್ತಾ ಇದ್ದಾರೆ. ಇವಾಗ ಯಾವ ರೀತಿಯಾಗಿ ಮಾಡ್ತಾರೆ ಅಂತ ತೋರಿಸ್ತೀನಿ. ಇಲ್ಲಿ ಎಣ್ಣೆ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿರೋದು, ಒಂದು ಈರುಳ್ಳಿ, ಹಾಗೆ ಒಂದು ಐದರಿಂದ ಆರು ಪೀಸ್ ಆಗೋಷ್ಟು ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಫ್ರೈ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀವಿ. ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳೋದು. ಹಾಗೆ ಸ್ವಲ್ಪ ಹುರ್ಗಡ್ಲೆ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ. ಇದಕ್ಕೆ ಧನಿಯಾ ಪುಡಿ ಜಾಸ್ತಿ ಹಾಕಬಾರ್ದು, ಕಡಲೆ ಬೀಜನ ಫ್ರೈ ಮಾಡಿ ಸಿಪ್ಪೆ ತೆಗೆದಾಕಿದ್ದೀನಿ. ಹಾಗೆ ಸ್ವಲ್ಪ ಹಸಿ ಕಾಯಿ ತುರಿ ಹಾಕ್ಕೊಂಡು ಸಣ್ಣದಾಗಿ ನೀರು ಹಾಕಿ ರುಬ್ಕೊಳ್ಳೋದು. ಈಗ ರುಬ್ಬಿಟ್ಟಿರುವಂತಹ ಮಸಾಲೆಗೆ ಒಗ್ಗರಣೆ ಕೊಡ್ಕೊಳ್ಳೋದು. ಒಗ್ಗರಣೆ ಮಾಡೋದಕ್ಕೆ ಒಂದು ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ಒಗ್ಗರಣೆ ಆದಮೇಲೆ ರುಬ್ಬಿಟ್ಟಿರುವಂತಹ ಮಸಾಲೆನ ಹಾಕ್ಕೊಳ್ಳೋದು. ಇಷ್ಟೇ ಸಿಂಪಲ್ಲು, ಇದನ್ನು ಕುದಿಸೋ ಹಾಗೇನೂ ಇಲ್ಲ. ರುಚಿಗೆ ಬೇಕಾಗುವಷ್ಟು ಉಪ್ಪು, ಹಾಗೆ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಹುಣಸೆಹಣ್ಣಿನ ರಸ, ಹುಳಿಗೆ ಎಷ್ಟು ಬೇಕಷ್ಟು ಸಾಂಬಾರು ಕನ್ಸಿಸ್ಟೆನ್ಸಿಗೆ ನೋಡಿಕೊಂಡು ಅದಕ್ಕೆ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಇದು ಹಸಿ ಬಜ್ಜಿ ಅಂತ ಕರೀತಾರೆ ನಮ್ಮ ಕಡೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಒನ್ ಟೈಮಿಗೆ ಮಾಡ್ಕೊಳ್ಳೋದಾದರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಸೂಪರ್ ಕಾಂಬಿನೇಷನ್ ಅಂದರೆ ಮುದ್ದೆ. ಹಾಗೆ ಸ್ವಲ್ಪ ಈರುಳ್ಳಿನ ಹಾಗೆ ಪೀಸ್ ಮಾಡಿ ಹಾಕ್ಕೊಳ್ಳೋದು, ಅದು ತುಂಬಾ ಒಳ್ಳೆ ಟೇಸ್ಟ್ ಕೊಡುತ್ತೆ ತಿನ್ನುವಾಗ. ನಮ್ಮ ಅಪ್ಪನಿಗೆ ಫೇವ್ರೆಟ್ ಸಾಂಬಾರು ಅಂತಲೇ ಹೇಳ್ಬೋದು, ಯಾಕೆಂದರೆ ಟೇಸ್ಟ್ ಅಷ್ಟು ಚೆನ್ನಾಗಿರುತ್ತೆ. ನಮಗೂ ಕೂಡ ತುಂಬ ಇಷ್ಟ ಆಗುತ್ತೆ ಈ ಸಾಂಬಾರು. ಅದ್ರ ಜೊತೆಗೆ ಮುದ್ದೆ ಮಾಡಿದರೆ ಹಸಿ ಬಜ್ಜಿ ಜೊತೆ ಬಿಸಿ ಮುದ್ದೆ ಸೂಪರ್ ಕಾಂಬಿನೇಷನ್. ಒಮ್ಮೆ ಟ್ರೈ ಮಾಡಿ, ನಿಮಗೂ ಕೂಡ ಖಂಡಿತ ಇಷ್ಟ ಆಗಬಹುದು. ಯಾರೆಲ್ಲ ಈ ರೀತಿಯಾಗಿ ಸಾಂಬಾರನ್ನ ಮಾಡ್ತೀರಾ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ದೀಕ್ಷಿ ಕಾಲ್ ತುಳಿದ್ರು ಮಾತ್ರ ದೀಕ್ಷಿ.
ಈಗಂತೂ ಹಸು ಕರು ಹಾಕಿದ್ಮೇಲೆ ಮೂರು ಜನದಲ್ಲಿ ಒಬ್ಬರಂತೂ ಕರುನ ಪಕ್ಕ ಇದ್ದೇ ಇರ್ತಾರೆ. ಯಾಕೆಂದರೆ ಅವ್ರಿಗೆ ಅಷ್ಟು ಇಷ್ಟ ಆಗಿದೆ ಕರು. ಮೂರು ಜನ ಕೂಡ ನಾನು ಕರು ಹೊಡ್ಕೊಂಡು ಹೋಗ್ತೀನಿ, ನಾನು ಕರು ಸಾಕ್ತೀನಿ ಅಂತಲೇ ಹೇಳ್ತಾ ಇದ್ದಾರೆ.
ಇಲ್ಲಿ ಇವನ ಆಟ ನೋಡಿ, ಇದು ಅದೇನೋ ಫೈಟಿಂಗ್ ಆಡ್ತಾ ಇರೋದಂತೆ. ಅದು ಗೊಂಬೆನ ಸೋಲಿಸ್ಬೇಕು, ನಾನು ಸೋಲಿಸ್ಬೇಕು ಅಂತ ಹೊಡಿತಾ ಇರೋದು, ಅವ್ನ ಮೇಲೆ ನೆಗಿತಾ ಇರೋದು. ನಾನು ಗೊಂಬೆ ಸೋಲಿಸ್ಬೇಕು, ಅವ್ನು ಬಿದ್ದರೆ ಗೊಂಬೆನೇ ನಾನು ಬೀಳಿಸ್ತು ಅಂತ ಆಟ ಆಡ್ತಾ ಇರೋದು. ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆ ಆದ್ರೂ ಕೂಡ ಮಲಗಿರೋದಿಲ್ಲ, ಮೂರು ಜನ ಆಟ ಆಡ್ತಾ ಇರ್ತಾರೆ. ನಿತ್ಯ ಸ್ವಲ್ಪ ಬೇಗ ಮಲ್ಕೊಳ್ತಾಳೆ, ಲಡ್ಡು ದೀಕ್ಷೆ ಮಲಗೋದು ಸ್ವಲ್ಪ ಲೇಟ್ ಆಗುತ್ತೆ. ನಾನು ಇವತ್ತಿನ ವ್ಲಾಗಲ್ಲಿ ಅಮ್ಮನ ಮನೆಯಲ್ಲಿ ನಮ್ಮ ಸಂಜೆಯ ರೊಟೀನ್ ಯಾವ ರೀತಿ ಆಗಿತ್ತು, ನಮ್ಮ ಸಂಜೆ ಹೇಗಿತ್ತು ಅಂತ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಒಂದು ವಾರ ಇರ್ತೀವಿ ಅಂದ್ಕೊಂಡು ಬಂದ್ವಿ, ದಿನ ಹೇಗೆ ಹೋಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬಹುದು. ಮಕ್ಕಳಿರೋದ್ರಿಂದ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಅಮ್ಮ ಹೇಳ್ತಾಯಿದ್ರು, ನೀವೆಲ್ಲ ಇರೋದಕ್ಕೆ ಎಷ್ಟು ಚೆನ್ನಾಗಿದೆ, ನೀವೆಲ್ಲ ಹೋದ್ಮೇಲೆ ಬೇಜಾರಾಗುತ್ತೆ ಅಂತ. ಹೌದು, ನಾವು ಕೂಡ ಇಲ್ಲಿಂದ ಹೋದ್ಮೇಲೆ ನಮಗೂ ತುಂಬಾ ಬೇಜಾರಾಗುತ್ತೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.